ಯೂಟ್ಯೂಬ್ನಲ್ಲಿ ಭಾಳಷ್ಟು ಜನ ರಿಕ್ವೆಸ್ಟ್ ಮಾಡ್ತಿದ್ರು ಈ ಪುಂಡಿ ಪಲ್ಯ ರೆಸಿಪಿ ತೋರ್ಸಂತೇಳಿ. ಹೀಗಾಗಿ ತುಂಬಾ ಸಿಂಪಲಾಗಿ ಈ ಪುಂಡಿ ಪಲ್ಯ ರೆಸಿಪಿ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ನೀರು ಕುದಿ ಬಂದಾದಮೇಲೆ ಇಲ್ಲಿ ತೊಗರಿ ಬೇಳೆನ ಕ್ಲೀನಾಗಿ ತೊಳ್ಕೊಂಡು ಇವಾಗ ಕುದಿಯುವಂತಹ ನೀರಿಗೆ ಸೇರಿಸಬೇಕಾಗುತ್ತೆ. ಇವಾಗ ಬೇಳೆ ಬೇಯಲಿ, ಅಲ್ಲಿ ತನಕ ನಾನಿಲ್ಲಿ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ತೊಗೊಂಡಿದ್ದೀನಿ, ಮತ್ತು ಶೇಂಗಾ ಮತ್ತು ಬೆಳ್ಳುಳ್ಳಿ ಮತ್ತು ಪುಂಡಿ ಪಲ್ಯ ತೊಗೊಂಡಿದ್ದೀನಿ. ಮೊದಲನೇ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೋಬೇಕು. ಇದು ನಮ್ಮ ಉತ್ತರ Karnataka ದ ಸ್ಪೆಷಲ್ ರೆಸಿಪಿ ಕೂಡ ಹೌದು, ತುಂಬ ರುಚಿಯಾಗಿರುತ್ತೆ. ಇಲ್ಲಿ ಬೇಳೆ ಕೂಡ ಬೆಂದಿದೆ. ಬೇಳೆ ಬಂದಾದಮೇಲೆ ಇವಾಗ ನಾವು ತೊಗೊಂಡಿದ್ದಂತಹ ಎಲ್ಲ ಸಾಮಗ್ರಿ ಇಲ್ಲಿ ಸೇರಿಸಬೇಕಾಗುತ್ತೆ. ಕಟ್ ಮಾಡಿದಂತಹ ಪುಂಡಿ ಪಲ್ಯ ಮತ್ತು ಹಸಿ ಮೆಣಸಿನ್ಕಾಯಿ ಪೇಸ್ಟ ಮತ್ತು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಪೇಸ್ಟ ಸ್ವಲ್ಪ ಜಾಸ್ತಿನೇ ಇರಬೇಕು, ಕುಟ್ಟೆ ಹಾಕೋಬೇಕು ಬೆಳ್ಳುಳ್ಳಿ ಮತ್ತು ಶೇಂಗಾ ಬೀಜ ಸೇರಿಸ್ತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಅರಿಶಿನ ಸೇರಿಸ್ತಿದ್ದೀನಿ. ಅದ್ರ ಜೊತೆಗೆ ಮಸಾಲೆ ಖಾರ ಸೇರಿಸ್ತಿದ್ದೀನಿ. ಈ ಮಸಾಲೆ ಖಾರ ತುಂಬ ರುಚಿಯಾಗಿರುತ್ತೆ ಪುಂಡಿ ಪಲ್ಯಕ್ಕೆ ಸ್ವಲ್ಪ ಹಾಕ್ಕೊಂಡ್ರೆ. ಮತ್ತು ಒಂದು ಎರಡು ಚಮಚ ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿನೀರನ್ನ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ತಿಳಿಯಾಗೇ ಇರಬೇಕು, ಆರಿದ ಮೇಲೆ ಗಟ್ಟಿಯಾಗುತ್ತೆ. ಎಲ್ಲ ಸೇರಿಸಿ ಒಂದು ಐದು ನಿಮಿಷದನ್ನು ಕುದಿಸ್ಕೊಂಡು ತೊಗೊಂಡ್ರೆ ನಮ್ಮ ರುಚಿಯಾಗಿರುವಂತಹ ಉತ್ತರ Karnataka ದ ಪುಂಡಿ ಪಲ್ಯ ರೆಸಿಪಿ ರೆಡಿಯಾಗುತ್ತೆ. Thank you so much ಎಲ್ರಿಗೂ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. Thank you.